Ravish Gowda ಅಂತೇಳಿ ನಾನು ಕೋಲಾರ ಜಿಲ್ಲಾ ಬಿ ಜೆ ಪಿ ಕಾರ್ಯಕರ್ತ. ಇದೇ ಶು ಇದೇ ಶನಿವಾರ ಸಂಜೆ ಬೆಳಗಿನ ಜಾವ ಒಂದು ಹನ್ನೊಂದು ಗಂಟೆಗೆ ಬಂಗಾರಪೇಟೆಗೆ ಯಾವುದೋ ಒಂದು ನಮ್ಮ ಶಾಶ್ವತ ನೀರಾವರಿ ಹೋರಾಟದ ಸಂಬಂಧಪಟ್ಟಂಗೆ ನಮ್ಮ ಮಾಜಿ ಸಂಸದರಾದ ಎಸ್ ಮುನ್ಸ್ವಾಮಿಯವರು ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. ಕಾರ್ಯಕ್ರಮ ಬಂದಂಥ ಸಮಯದಲ್ಲಿ ಕಾರ್ಯಕ್ರಮ ಮುಗೀತಾ ಇರುವಾಗ ಈ ನಮ್ಮ ಸೇಟ್ ಕಾಂಪೌಂಡ್ ಶ್ರೀರಾಮ್ ಕಾಂಪೌಂಡ್ ಸಂಬಂಧಪಟ್ಟಂಗೆ ಮುಸ್ಲಿಂ ಬಾಂಧವರು ಒಂದು ಐವತ್ತು ಜನ ಬಂದು ನಮ್ಮ ಮಾಜಿ ಸಂಸದರನ್ನ ರಿಕ್ವೆಸ್ಟ್ ಮಾಡ್ತಾರೆ. ಸರ್, ಇದಕ್ಕಿಂತ ಮುಂಚೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಪುರಸಭೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಎಮ್ ಎಲ್ ಎ ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡಿದ್ದೀವಿ, ನಮಗೆ ಯಾವುದೇ ರೀತಿ ಎಮ್ ಎಲ್ ಎ ಅವ್ರ ಹತ್ರ ಹೋಗಿ ಗೋಗರ್ದಿದ್ದೀವಿ, ಯಾವುದೇ ರೀತಿ ನಮಗೆ ಸಹಾಯ ಮಾಡಲಿಲ್ಲ, ತಾವು ಬಂದು ನಮ್ಮ ಕಷ್ಟನ ಸ್ವಲ್ಪ ಆಲಿಸಬೇಕು ಅಂತ ಕೇಳ್ತಾರೆ. ನಮ್ಮ ಮಾಜಿ ಸಂಸದರು ಅವ್ರನ್ನ ಅವ್ರ ಪರಿಸ್ಥಿತಿ ನೋಡಿ ನಡೀರಿ ನಿಮ್ಮ ಸ್ಥಳಕ್ಕೆ ಬರ್ತೀನಿ ಅಂತೇಳಿ ಸ್ಥಳಕ್ಕೆ ಹೋಗಿರ್ತಾರೆ. ಸ್ಥಳಕ್ಕೆ ಹೋದಂಥ ಸಮಯದಲ್ಲಿ ಏನಾಗಿದೆ ಅಂತಂದರೆ, ನಮ್ಮ ಹಾಸ್ಪಿಟಲ್ ಸರ್ಕಲ್ ಬಂಗಾರಪೇಟೆ ಸರ್ಕಾರಿ ಆಸ್ಪತ್ರೆ ಸರ್ಕಲಿಂದ ಗಂಗಂಪಾಳ್ಯ ಅಂತ ಒಂದು ಏರಿಯಾ ಇದೆ ಬಂಗಾರಪೇಟೆಯಲ್ಲಿ. ಗಂಗಂಪಾಳ್ಯಕ್ಕೆ ಒಂದು ದಾರಿ ಹೋಗುತ್ತೆ. ಆ ದಾರಿ ಕಾರ್ನರಲ್ಲಿ ಈಸ್ಟ್ ಮತ್ತು ನಾರ್ತ್ ಸೌತ್ ಈಸ್ಟ್ ಮತ್ತು ನಾರ್ತ್ ಕಾರ್ನರಲ್ಲಿ ಒಂದು ಜಾಗ ಇದೆ. ಸುಮಾರು ಒಂದು ಒಂದು ನಲವತ್ತು ಗುಂಟೆ ನಲವತ್ತೆರಡು ಗುಂಟೆ ಅಷ್ಟು ಜಾಗ ಇದೆ. ಆ ಜಾಗನ ನಿಶಾಂತ್ ಎಸ್ ಎನ್ ಅನ್ನೋರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಾರೆ. ಅದು ಸುಮಾರು ಒಂದು ಮೂರು ನಾಲ್ಕು ಫ್ಯಾಮಿಲಿಗೆ ಸಂಬಂಧಪಟ್ಟಂಥ ಜಾಗ. ಅದೇನೋ ಅದು ಸ್ವಲ್ಪ ಲಿಟಿಗೇಷನ್ ಮಾಡ್ಕೊಂಡು ಅದೇನು ಕೋರ್ಟಲ್ಲಿ ಇರ್ತದೆ. ಈಗ ಸಂಬಂಧಪಟ್ಟಂಗೆ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಾರೆ. ಏನಕ್ಕೆ ಅಂತಂದರೆ ಅಲ್ಲೇನೋ ಇವ್ರು ಬಂಗಾರಪೇಟೆ ಮಾಲ್ ಕಟ್ತಾರಂತೆ ನಮ್ಮ ಎಸ್ ಎನ್ ನಾರಾಯಣಸ್ವಾಮಿ ಅವರು, ಅದು ಸಂಬಂಧಪಟ್ಟಂಗೆ ಮಾಡ್ಕೊಡ್ತಾರೆ. ಮಾಲಾದ ಕಟ್ಟಲಿ ಅವರು ದೊಡ್ಡದಾಗಿ
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಇನ್ನೊಂದಾದ್ರು ಕಟ್ಟಲಿ ಅವ್ರದ್ದು ವಿಷಯ. ವಿಷಯ ಅಂತಂದರೆ ಈ ನಮ್ಮ ಗಂಗಂಪಾಳ್ಯಕ್ಕೆ ಹೋಗೋ ದಾರಿಯಲ್ಲಿ ಮುಸ್ಲಿಂ ಬಾಂಧವರು ಹೋಟ್ಲುಗಳು, ಮೊಬೈಲ್ ಅಂಗಡಿ, ರೀಚಾರ್ಜ್ ಅಂಗಡಿ ಇದು, ಚಿಕನ್ ಮಟನ್ ಅಂಗಡಿಗಳು, ಫಿಶ್ ಅಂಗಡಿಗಳು ಇಟ್ಕೊಂಡಿರ್ತಾರೆ. ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಅವರು ಅಲ್ಲಿ ಅಲ್ಲೇ ಜೀವನ ಮಾಡಿದಂಥವ್ರು. ಮುಸ್ಲಿಂ ಕೆಲವು ಮುಸ್ಲಿಂ ಬಾಂಧವ್ರದ್ದು ಏನಂತಂದರೆ ಅವ್ರಿಗೆ ಒಂದು ಬಿಸ್ನೆಸ್ ಸೆಟ್ ಮಾಡ್ಕೊಂಡ್ರೆ ಅವರು ಅವರ ಅಪ್ಪ ಅಮ್ಮ ಅಪ್ಪ ಅಮ್ಮ ಅವರ ತಾತ ಮುತ್ತಾತಗಳಿಂದ ಒಂದೇ ಬಿಸ್ನೆಸ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಅದು ಏನಾಗತ್ತೆ ಅಂತಂದರೆ ಇವರ ಅದನ್ನು ಎತ್ತಂಗಡಿ ಮಾಡಿಸ್ಲಿಕ್ಕೆ ಹೋಗಿದ್ದಾರೆ ಇವರು. ಎಸ್ ಎನ್ ನಾರಾಯಣಸ್ವಾಮಿ ಅವ್ರು ಕರೆದು ಸುಮಾರು ಮುಖಂಡರುಗಳನ್ನ, ಅವರ ನಾಯಕರೊಬ್ರು ಇದ್ದಾರಂತೆ, ಶಂಶುದ್ದೀನ್ ಬಾಬುನ ಶಂಶುದ್ದೀನ್ ಬಾಬು ಅನ್ನೋರು ಅವ್ರ ನಾಯಕರಿದ್ದಾರಂತೆ. ಅವ್ರ ಮುಖಾಂತರ ಅಲ್ಲಿರೋಂಥ ಅಂಗಡಿಗಳನ್ನ ಮಾಲೀಕರನ್ನ ಕರೆದು ಇನ್ನು ಆರು ತಿಂಗಳ ಇನ್ನು ಟೈಮ್ ಕೊಡ್ತೀನಿ, ಖಾಲಿ ಮಾಡಿ, ಇಲ್ಲ ಅಂತಂದರೆ ನಾನೇ ಬಲವಂತವಾಗಿ ತೆರವು ಮಾಡಿಸ್ಬೇಕಾಗತ್ತೆ ಅಂತ ಕೇಳ್ತಾರೆ. ಮುಸ್ಲಿಂ ಬಾಂಧವರು ಬಂದು ನಮ್ಮ ಮುನ್ಸ್ವಾಮಿಯವರದ ಬೇಡಿಕೆ ಇಟ್ಟಾಗ ಅವರು ಖಾತೆ ಕಂದಾಯ ಕಟ್ಕೊಂಬಂದಿದ್ದಾರೆ ಸುಮಾರು ವರ್ಷಗಳಿಂದ, ಶುದ್ಧ ಕ್ರಯ ಮಾಡಿಸ್ಕೊಂಡಿದ್ದಾರೆ. ಅದರ ಆಪೋಸಿಟಲ್ಲಿ ಇವ್ರು ಏನು ಜಮೀನು ತಗೊಂಡಿದ್ದಾರೆ, ಇಪ್ಪತ್ತು ಸುಮಾರು ಎರಡು ಎಕರೆ ಅಷ್ಟು ಸುಮಾರು ಎರಡು ಎಕರೆ ಅಷ್ಟು ಅವ್ರಿಗೆ ಇದಿದೆ, ಏನೋ ಗೋಮಾಳ ಇದೆ. ನಮ್ಮ ಎ- ನಮ್ಮ ನಾಯಕರಾದಂಥ ಮುನ್ಸ್ವಾಮಿ ಅವರು ಒಂದೇ ವಿಚಾರ ಹೇಳಿರೋದು. ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಕಿವಿ ಮಾತು ಹೇಳಿದಾರೆ ಅಷ್ಟೇ. ಅವ್ರಿಗೇನು ವಾರ್ನ್ ಮಾಡಲಿಲ್ಲ, ಇಲ್ಲ ಅವ್ರಿಗೇನು ಥ್ರೆಟ್ಸ್ ಮಾಡಲಿಲ್ಲ. ರೀ ಎಸ್ ಎನ್ ನಾರಾಯಣ ಸ್ವಾಮಿ ಅವರೇ, ಇದಕ್ಕಿಂತ ಮುಂಚೆ ಎಲೆಕ್ಷನಲ್ಲಿ ನಿಮಗೆ ಹೆಲ್ಪ್ ಮಾಡಿದಾರೆ ರೀ ಅವರು ಮುಸ್ಲಿಂ ಬಂದರು, ಅವ್ರಿಗೆ ಯಾಕೆ ತೊಂದರೆ ಕೊಡ್ಲಿಕ್ಕೆ ಹೋಗ್ತಾಯಿದ್ದಾರೆ ನೀವು? ಇಲ್ಲಿ ಖರಾಬ್ ಜಾಗ ಇದ್ದಿದೆ, ಖರಾಬ್ ಜಾಗದಲ್ಲಿ ನೀವು ದಾರಿ ಮಾಡಿರಿ. ನಿಮ್ಮ ಸ್ವಂತ ಜಾಗ ಬಿಟ್ಬಿಟ್ಟು ಅಲ್ಲಿ ಅವರು ಬಿಸ್ನೆಸ್ ಮಾಡೋ ಜಾಗದಲ್ಲಿ ನೀವು ಹೋಗಿ ಅವ್ರು ತೊಂದರೆ ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಅಂತ ಕೇಳ್ತಾರೆ. ಸ ಬಗೆಹರ್ಸ್ ಬಗೆಹರಿಸಂಥ ಕೆಲಸ ನಮ್ಮ ನಮ್ಮ ಸಂಸದರಂಥ ಮುಸ್ವಾಮಿ ಎಸ್ ಮುನ್ಸ್ವಾಮಿಯವರು ಪ್ರಯತ್ನ ಪಡ್ತಿದ್ದಾರೆ. ಅಲ್ಲಿ ಸುಮಾರು ನಾಲ್ಕು ಕುಟುಂಬಗಳು ಏನೋ ಇತ್ತಂತೆ ಅವ್ರದ್ದು, ಸುಬ್ರಾಯ್ ಶೆಟ್ಟಿಯವರು ಮತ್ತು ನಮ್ಮ ಸಂಬಂಧಪಟ್ಟಂಗೆ ಅದರಲ್ಲಿ ಅದರಲ್ಲಿ ಒಂದು ಕುಟುಂಬದವ್ರು ಇಲ್ಲಿ ಬಂದಿದ್ದಾರೆ.
ಒಂದು ಒಂದು ಕುಟುಂಬ ಇವರು.
ಅವರು ಕೆಲವು ದಾಖಲೆ ಕೊಟ್ಟಿದ್ದಾರೆ. ಸುಬ್ಬಾಯ್ ಶೆಟ್ಟಿ, ಮೊಹಮ್ಮದ್ ಜಾನಿ ಹಾಗೂ ಚಂಗಲರಾಯಪ್ಪ, ಹನುಮಂತರಾಯಪ್ಪ ಅಂತ ಅವ್ರು ನಾಲ್ಕು ಕುಟುಂಬ ಇದೆ.
ಚಂಗಲರಾಯಪ್ಪ ಹನುಮಪ್ಪ ಮೊಮ್ಮಕ್ಕಳೇ ಇವರು.
ಅವ್ರೇನು ಮೊಮ್ಮಕ್ಕಳು ಇವರು. ಅವ್ರು ಏನು ಅವ್ರು ಯಾವ್ದು ಕಟ್ಕೊಂಡು ಹೋಗ್ಲಿ, ಸಾಲ್ವ್ ಮಾಡ್ಕೊಂಡು ಹೋಗ್ಲಿ. ಅಮಾಯಕರಿಗೆ ಅವ್ರಿಗೆ ತೊಂದರೆ ಕೊಡೋಂಥ ಕೆಲಸ ಮಾಡೋದು ಬೇಡ, ಕೂತ್ಕೊಂಡು ಸಾಲ್ವ್ ಮಾಡ್ಕೊಳ್ಳಿ. ಜೊತೆಗೆ ಮುಸ್ಲಿಂ ಬಾಂಧವರು ಬಿ ಜೆ ಪಿ ಪರವಾಗಿ ಇಲ್ಲದೇ ಇರ್ಬೋದು, ಬಟ್ ಅವ್ರ ಪರವಾಗಿ ಬಿ ಜೆ ಪಿ ಪಕ್ಷ ಯಾವತ್ತಿಗೂ ನಿಂತ್ಕೊಳ್ಳುತ್ತೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ತೊಂದರೆ ಕೊಡೋಂಥ ಕೆಲಸ ಮಾಡಿದ್ರೆ, ಅವ್ರನ್ನ ಒಕ್ಕಲೆ ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಬಂಗಾರಪೇಟೆ ತಾಲೂಕಲ್ಲಿ ನಾವು. ಎಸ್ ಎನ್ ನಾರಾಯಣ ಸ್ವಾಮಿಯವರೇ, ನಿಮ್ಮ ಗಮನದಲ್ಲಿ ಇರಲಿದು, ಯಾವುದೇ ರೀತಿ ತೊಂದರೆ ಕೊಡಬಾರ್ದು. ಮುಸ್ಲಿಂ ಬಾಂಧವರು ಇದ್ದಾರೆ, ದಯವಿಟ್ಟು ಅವ್ರ ಅವ್ರ ಹತ್ರ ಕೂಡ ತಾವು ಮಾಹಿತಿ ತಗೋಬೇಕು. ತಮ್ಮ ತಮಗೆ ಕೈ ಮುಗಿದು ಮನವಿ ಮಾಡ್ತೀನಿ ತಮ್ಮ ಮೀಡಿಯಾದವ್ರಿಗೆ, ತಾವು ಸ್ಥಳಕ್ಕೆ ಮೈ ಸ್ಥಳಕ್ಕೆ ಹಾಜರು ಮಾಡಿ, ಸ್ಥಳಕ್ಕೆ ಹೋಗಿ ನೋಡಿ ಯಾರು ತಪ್ಪಿದೆ ಅಂತ ಗೊತ್ತಾಗುತ್ತೆ ತಮಗೆ. ತಾವು ಇದನ್ನೆಲ್ಲ ಮಾಹಿತಿ ಕೊಡಬೇಕಾಗತ್ತೆ ಸಮಾಜಕ್ಕೆ.